ತಾತಾಜಿ ಇವ್ರದ್ದು ವರ್ಷ ಎಷ್ಟು ಗೊತ್ತಾ? ಎಂಬತ್ತು ನಾಲ್ಕು ವರ್ಷ. ಸೊ ರುಂಬಕ್ ಲಡಾಖ್, ಇಡೀ ಲಡಾಖಲ್ಲಿ ಈ ತರ ನೀವು ನೋಡ್ಬೋದು. ಟೂರಿಸ್ಟ್ಗೆ ಎಲ್ಲ ಡಿಸೈನ್ ಕಾಟನ್ ನಲ್ಲಿ ಹ್ಯಾಂಡ್ ಮೇಡ್ ಇದು ಮಾಡ್ತಾರೆ. ಇವ್ರ ತರ ಲಡಾಖಲ್ಲಿ ಯಾರಿಗೆ ಮಾಡೋಕ್ಕಾಗಲ್ಲ. ಸೊ ಇವತ್ತು ನಾನು ಇವ್ರ ಮನೆಯಲ್ಲಿ ಬಂದಿದ್ದೀನಿ. ನೀವು ನೋಡ್ಬೋದು, ಇವರು ಸ್ಪೆಷಲಿ ಇದು ಮಾಡಿದ್ದಾರೆ. ಸೊ ಇವ್ರಿಗೆ ನಾನು ಸ್ವಲ್ಪ ಲಡಾಖಲ್ಲಿ ಇದು ಫ್ಲವರ್ ಜಾಸ್ತಿ ಸಿಗಲ್ಲ ಅಲ್ವಾ, ಸೊ ಇದೇ ಇಲ್ಲಿ ಯೂಸ್ ಮಾಡ್ತಾರೆ. ನೀವು ಯಾವಾಗಲೂ ರುಂಬಕ್ ಬಂದ್ರೆ ದಯವಿಟ್ಟು ನಮ್ಮ ತಾತಂದು ಇದು ತಗೋ ತಗೋಬೇಕು, ಸ್ನೋ ಲೆಪರ್ಡ್ ಅಂತ. ನೋಡಿ ಇಲ್ಲಿ ಫುಲ್ ಇದು ತಾತಾಜಿ ಮಾಡೋದು. ಮತ್ತೆ ಬೇರೆಯವರು ನೋಡಿ, ಬೇರೆಯವ್ರಿಗೆ ಅಷ್ಟು ಬರಲ್ಲ, ಈ ತರ ಮಾಡ್ತಾರೆ. ಸೊ ನೀವು ನೋಡ್ಬೋದು ಡಿಸೈನ್. ಇದು ತಾತಾಜಿ. ಇದು ನಮ್ಮ ಲಡಾಖ್ದು ಅಡಿಗೆ ಮನೆ. ನೀವು ನೋಡಿ, ಇಲ್ಲಿ ಕೂಡ ನೀವು ನೋಡಿ, ಇದು ಯಾಕು ಮತ್ತೆ ಸ್ನೋ ಲೆಪರ್ಡ್ ಜಾಸ್ತಿ ಇವರು ಇಲ್ಲಿ ಇಟ್ಟಿದ್ದಾರೆ. ಟೂರಿಸ್ಟ್ ಬಂದರೆ ಎಲ್ಲ ತಗೊಂಡು ಹೋಗ್ತಾರೆ. ಸೊ ಅಡಿಗೆ ಮನೆ ನೀವು ನೋಡಿ, ಲಡಾಖ್ ಈ ಟೈಮಲ್ಲಿ ಈ ಥರ ಸಿಗೋಕ್ಕೆ ತುಂಬ ಕಷ್ಟ. ಇದು ಕೂಡ ಟೀ, ನಾವು ಲೋಕಲ್ ಬಿಯರ್ ಅದು ಎಲ್ಲ ಇಲ್ಲಿ ಇದು ಹಾಕೋದು. ಸೊ ಇದೇ ನನ್ನ ಇವತ್ತಿನ ಕಥೆ. ಮತ್ತೆ ನನ್ನ ಮಗ ನೋಡಿ ಕತೆ ಮೇಲೆ. ಈ ಕತೆ ಮತ್ತೆ ನನ್ನ ಕಥೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಾಮೆಂಟ್ ಮತ್ತು ಶೇರ್ ಮಾಡಿ.